Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಸದ್ದಾಮ್ ಹುಸೇನ್ ದ್ಯಾಮನಾಳ್ ಅವರಿಗೆ ಗೌರವ ಡಾಕ್ಟರೇಟ್, ಯಾದಗಿರಿ ಜಿಲ್ಲೆಗೆ ಸಂದ ಗೌರವ. ಸಮಾಜ ಸೇವಕರು, ಬಹುಭಾಷಾ ಪರಿಣಿತರು, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಶ್ವಚೇತನ ರಾಷ್ಟ್ರೀಯ ಪ್ರಶಸ್ತಿ ಹಾಗೂ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪಡೆದುಕೊಂಡ ಸಮಾಜ ಸೇವಕರು ಸದ್ದಾಮ್ ಹುಸೇನ್ ದ್ಯಾಮನಾಳ. ಸಮಾಜ ಸೇವಕರು, ಉತ್ತಮ ಕ್ರೀಡಾಪಟು, ಪತ್ರಕರ್ತರು, ಬಹುಭಾಷೆ ಮಾತನಾಡಬಲ್ಲ ಪರಿಣಿತರು ಹಾಗೂ ಉತ್ತಮ ಭಾಷಣಕಾರರಾಗಿ ಎಲೆಮರೆ ಕಾಯಿಯಂತೆ ಸೇವೆ ಸಲ್ಲಿಸುತ್ತಿರುವ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ದ್ಯಾಮನಾಳ ಗ್ರಾಮದ ಸದ್ದಾಮ್ ಹುಸೇನ್ ದ್ಯಾಮನಾಳ್ ಅವರಿಗೆ ಏಷ್ಯನ್ ಅಕಾಡೆಮಿಕ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯವರು ತಮಿಳುನಾಡು ರಾಜ್ಯದ ಹೊಸೂರು ನಗರದ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನ ಕೊಟ್ಟು ಗೌರವಿಸಿರುವುದು ಯಾದಗಿರಿ ಜಿಲ್ಲೆಯ ಹೆಮ್ಮೆಯ ವಿಷಯವಾಗಿದೆ. ದ್ಯಾಮನಾಳ ಗ್ರಾಮದ ಮೈದುದ್ದೀನ್ ಮತ್ತು ರಜಿಯಾ ಬೇಗಂ ಅವರ ಚೊಚ್ಚಲ ಮಗನಾದ ಸದ್ದಾಮ್ ಹುಸೇನ್ ದ್ಯಾಮನಾಳ ಅವರು ಬಡ ವಿದ್ಯಾರ್ಥಿಗಳ ಶಿಕ್ಷಣಾಭಿವೃದ್ಧಿಗೆ ಸಹಾಯ ಹಸ್ತ ನೀಡಿದ್ದಾರೆ. ಬೀದಿ ಬದಿಯ ಭಿಕ್ಷುಕರು, ಅನಾಥರನ್ನ ಗುರುತಿಸಿ ಅವರನ್ನ ಅನಾಥಾಶ್ರಮಗಳಿಗೆ ಸೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಇವರು ಕನ್ನಡ, ಇಂಗ್ಲಿಷ್, ಹಿಂದಿ, ಅರಬಿಕ್, ಉರ್ದು, ಮರಾಠಿ ಭಾಷೆಗಳನ್ನು ಸರಾಗವಾಗಿ ಮಾತನಾಡಬಲ್ಲ ಪರಿಣಿತರಾಗಿದ್ದಾರೆ. ಕೊಪ್ಪಳ ಕ್ರಾಂತಿ, ಇಂದು ಸಂಜೆ, ಕ್ರಾಂತಿ ಧ್ವನಿ ಎಂಬ ಪ್ರಾದೇಶಿಕ ಪತ್ರಿಕೆಗಳ ವರದಿಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಬಿಎಸ್ಸಿ ಪದವೀಧರರಾದ ಸದ್ದಾಮ್ ಹುಸೇನ್ ದ್ಯಾಮನಾಳ್ ಅವರು ದ್ಯಾಮನಾಳ ವಿದ್ಯಾ ವಿಕಾಸ ಶಿಕ್ಷಣ ಮತ್ತು ಗ್ರಾಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ನೂರಾರು ಹಳ್ಳಿಗಳಿಗೆ ತೆರಳಿ ಕೋವಿಡ್ ಜಾಗೃತಿ ಮೂಡಿಸುವುದರ ಜೊತೆಗೆ ಕೋವಿಡ್ ಮಾಸ್ಕ್ ಅನ್ನ ಜನರಿಗೆ ಕೊಟ್ಟು ಸೇವೆ ಸಲ್ಲಿಸಿದ್ದರು. ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿರುವ ಅನುಭವ ಇರುವ ಇವರು ಕನ್ನಡ ನೆಲ, ಜಲ, ಭಾಷೆ ರಕ್ಷಣೆಯ ಬಗ್ಗೆ ಅತ್ಯುತ್ತಮ ಅರಿವು ಮೂಡಿಸಿದ್ದಾರೆ. ತಮ್ಮ ಸ್ವಂತ ಖರ್ಚಿನಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ಬ್ಯಾಗು ಹಾಗೂ ಮತ್ತಿತರ ಶಿಕ್ಷಣ ಅಭಿವೃದ್ಧಿ ಪರಿಕರಗಳನ್ನು ಕೊಟ್ಟು ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ. ಡಾಕ್ಟರ್ ಸದ್ದಾಮ್ ಹುಸೇನ್ ದ್ಯಾಮನಾಳ್ ಅವರು ತಮ್ಮ ಸಮಾಜ ಸೇವೆಯನ್ನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಹೆಚ್ಚಾಗಿ ಮಾಡುವ ಮೂಲಕ ತಮ್ಮ ತಂದೆ ತಾಯಿಯರಿಗೆ, ಯಾದಗಿರಿ ಜಿಲ್ಲೆಗೆ ಅತ್ಯುತ್ತಮ ಕೀರ್ತಿ ತರುವಂತಾಗಿರಲಿ. ಪ್ರೀತಿ, ಸ್ನೇಹ, ಸಹಬಾಳ್ವೆಯನ್ನ ಸಮಾಜದಲ್ಲಿ ಬಿತ್ತುತ್ತಾ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಪಂಚ್ ಟಿವಿ ತಂಡ ಹಾರೈಸುತ್ತದೆ. Kittandur Venkatram, Punch TV, Kolar.